ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಮತ್ತಷ್ಟು ಗ್ಯಾರಂಟಿ ಜ್ಯುವೆಲರಿ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ಹಾಗೆ ಪ್ರೈಸ್ ವೈಸ್ ನೋಡೋದಾದರೆ ಇವರ ಶಾಪಲ್ಲಿ ನಿಮಗೆ ಜಸ್ಟ್ 100 ರುಪೀಸಿಂದನೂ ಕೂಡ ಐಟಮ್ಗಳು ಸಿಗುತ್ತೆ. ತುಂಬ ಚೆನ್ನಾಗಿದ್ದಾವೆ ಕಲೆಕ್ಷನ್ಸ್ಗಳು. ಬನ್ನಿ ಹೇಗಿದೆ ಇವತ್ತಿನ ಕಲೆಕ್ಷನ್ಸು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಈ ಒಂದು ಕಲೆಕ್ಷನ್ಸ್ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನಿಮಗೆ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಇವತ್ತಿನ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಇವಾಗ ಫಸ್ಟ್ ಕಲೆಕ್ಷನ್ಸ್ ಯಾವ ರೀತಿಯಾಗಿದೆ ಅಂತೇಳಿ ನೋಡೋಣ ಬನ್ನಿ. ಇವಾಗ ನೋಡ್ತಾ ಇರುವಂಥ ಗುಂಡು ಮತ್ತು ಬೀಡ್ಸಿನ ಸರ, ಇದು ತುಂಬಾ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಹಾಗೆ ಹಾಕೊಂಡ್ರೂ ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಮತ್ತು ಇದರಲ್ಲಿ ತುಂಬ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ರೆಡ್ಡು, ಗ್ರೀನು, ಹಾಗೆ ಈ ಒಂದು ಸ್ಟೋನ್ ಹಾಕಿದಾರಲ್ವ ಗ್ರೀನ್ ಕಲರು, ಅದನ್ನು ನಿಮ್ಗೆ ಯಾವ ಥರ ಕಲರ್ ಬೇಕಾದರೂ ಕೂಡ ಹಾಕಿಸ್ಕೋಬೋದು. ಬ್ಲೂನ, yellow, green, red, white. So ಅದರಲ್ಲಿ ತುಂಬ ಕಲರ್ಸ್ಗಳು ಆ ಥರ ಸ್ಟೋನ್ಸಲ್ಲಿ, ಅಂದರೆ ಆ ಥರ ಬೀಡ್ಸ್ಗಳಲ್ಲಿ ತುಂಬಾ ಕಲರ್ಸ್ಗಳು ಸಿಗುತ್ತೆ. ನಿಮ್ಗೆ ಯಾವ ಕಲರ್ ಬೇಕಾದರೂ ಕೂಡ ತೊಗೊಳ್ಬೋದು. ಇವಾಗ ನಾನು ಸದ್ಯಕ್ಕೆ ನಿಮಗೆ ಮೂರು ಕಲರ್ನ ತೋರಿಸ್ತಾ ಇದ್ದೀನಿ. ಒಂದು ರೆಡ್ಡು, ಹಾಗೆ ಒಂದು ಬ್ಲ್ಯಾಕು, ಹಾಗೆ ಒಂದು ಗ್ರೀನನ್ನು. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಹಾಗೆ ನೀವು ಈಗ ನೋಡ್ತಾ ಇರುವಂಥ ಚಿಕ್ಕ ಚಿಕ್ಕ ಮಣಿ ಅಂದರೆ ಸರಗಳು, ನಿಮಗೇನಾದರೂ ಸಪ್ರೇಟ್ ಈ ರೀತಿ ನಿಮಗೆ ಸ್ಯಾರಿ ಮ್ಯಾಚಿಂಗ್ ಏನಾದರೂ ಬೀಡ್ ಸರ ಏನಾದರೂ ಬೇಕಾಗಿತ್ತು ವಿತೌಟ್ ಡಾಲರು, ನಿಮಗೆ ವಿತ್ ಡಾಲರ್ ಬೇಕಂದ್ರೂ ಇವ್ರ ಹತ್ರ ಡಾಲರ್ ತುಂಬ ಕಲೆಕ್ಷನ್ಸ್ಗಳಿದ್ದಾವೆ. ನಿಮಗೆ ಡಾಲರ್ ಬೇಡ, ನಮ್ಗೆ ಬರೀ ಈ ಥರ ಸರ ಬೇಕಾಗಿತ್ತು ಅನ್ನೋರು ನೋಡಿ ಇಷ್ಟು ಕಲರು ಅವೈಲೇಬಲ್ ಇದೆ. ರೆಡ್ಡು, ಬ್ಲ್ಯಾಕು, ಗ್ರೀನು, ಬ್ಲೂ ಮತ್ತು ಒಂಥರ ಗ್ರೇ ಮತ್ತು ಬ್ಲ್ಯಾಕ್, ಬ್ಲೂ, ತುಂಬ ಕಲರ್ಸ್ಗಳು ಅವೈಲೇಬಲ್ ಇದೆ. ಬೇಕಂದರೆ ಬೇಗ ಬೇಗ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಹತ್ರ ಗೋಲ್ಡು ಡಾಲರ್ ಇದೆ, ಚಿನ್ನದ್ದು ಅಂದರೆ ಚಿನ್ನದ ಡಾಲರ್ಗೂ ಕೂಡ ಆರಾಮಾಗಿ ರೀತಿಯಾಗಿ ಹಾಕೊಬೋದು. ಇದು ಎಲ್ಲ ರೀತಿ ಸ್ಯಾರಿಗಳಿಗೂ ಕೂಡ ತುಂಬಾ ಮ್ಯಾಚ್ ಆಗುತ್ತೆ. ಇದರಲ್ಲಿ ನೀವು ಒಂದು ನಾಲ್ಕೈದು ಥರ ಕಲರ್ಸ್ ಇಟ್ಕೊಂಡ್ರೆ, ಒಂದೇ ಪೆಂಡೆಂಟಲ್ಲೇ ನಾಲ್ಕೈದು ಥರ ಕಲರ್ಸ್ ಮಣಿಗಳನ್ನ ಇಟ್ಕೊಂಡ್ರೆ ನೀವು ಯಾವ ಸ್ಯಾರಿ ಮೇಲೆ ಬೇಕಿದ್ರೂ ಕೂಡ ಮ್ಯಾಚ್ ಮಾಡಿ ಹಾಕೋಬೋದು. ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದು ಬಂದು ಬುಗುರಿ ಅಂತೇಳಿ ಕರೀತಾರೆ, ಕಿವಿ ಮೇಲೆ ಹಾಕೊತಾರಲ್ಲ ಅದು ಪ್ರೆಸೆಂಟ್ ಅದನ್ನು ಕೂಡ ಇವಾಗ ಸ್ಟಾಕು ತರಿಸಿದ್ದಾರೆ. ಇಷ್ಟ ಆಯಿತು ಅಂದರೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ಇದು ಬಂದು ಹವಳ ಮತ್ತು ಕಾಸಿಂದ ಮಾಡಿರುವಂಥ ಬ್ಯಾಂಗಲ್ಸು ತುಂಬ ಚೆನ್ನಾಗಿದೆ ನೋಡಿ. ಒಂದೊಂದೇ ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ತುಂಬ ಯೂನಿಕ್ ಆಗಿದೆ. ಕೈಗೆ ಹಾಕೋದ್ರಂತೂ ತುಂಬ ಸೂಪರಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಸೈಜ್ ಏನಿದೆ ಅಂತ ಹೇಳ್ಬಿಟ್ಟು ನೀವು ಬೇಕಿದ್ದರೆ ಅಲ್ಲಿ ಕಮೆಂಟ್ ಮಾಡಿ ಕೇಳ್ಕೊಳ್ಳಿ. ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಈ ಥರ ಪ್ಯಾಟರ್ನಲ್ಲಿ ಈ ಸೈಜಿನ ಬೇಕು ಅಂತ ಕೇಳಿದರೆ ಅವರಿದ್ದರೆ ಖಂಡಿತವಾಗ್ಲೂ ಆರ್ಡರ್ನ ಪ್ಲೇಸ್ ಮಾಡ್ಕೋಬೋದು ನೀವು. ಇನ್ನೆಲ್ಲ ಇದೆಲ್ಲ ಬಂದು ಜುಮ್ಕಿಗಳು, ಇದೆಲ್ಲ ಗ್ಯಾರಂಟಿ ಜುಮ್ಕಿಗಳು. ನಿಮಗೇನಾದರೂ ಯಾವುದಾದ್ರೂ ಇಷ್ಟ ಆಯಿತು ಅಂತಂದರೆ ಬೈ ಮಾಡ್ಬೋದು. ಇದು ಪ್ರೈಸ್ ವೈಸ್ ನೋಡೋದಾದರೆ ತುಂಬ ರೀಸನಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಡ್ರೆಸ್ಗಳಿಗೆ, ಫ್ಯಾನ್ಸಿ ಸ್ಯಾರಿಗಳ ಮೇಲೆ ವೇರ್ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಆದರೆ ಇದರಲ್ಲೂ ಕೂಡ ತುಂಬ ಕಲರ್ಸ್ ಇದೆ, ನೀವೀಗ ನೋಡ್ತಾ ಇರ್ಬೋದು.
ಕಂಪ್ಲೀಟ್ ಪಿಂಕು ಅಥವಾ ರೆಡ್ಡು ಅಥವಾ ಗ್ರೀನು ಅಥವಾ ಮಿಕ್ಸಲ್ಲಿ ಬೇಕು ಅಂತಂದರೆ ಎಲ್ಲ ರೀತಿ ಕಲರ್ಸಲ್ಲೂ ಕೂಡ ಪ್ರೆಸೆಂಟ್ ಅವೈಲೇಬಲ್ ಇದೆ. ಎಲ್ಲ ಕೂಡ ಡಿಫ್ರೆಂಟಾಗಿ ಒಂಥರ ತುಂಬ ಚೆನ್ನಾಗಿದೆ. ಬೇಗ ಬೇಗ ಇಷ್ಟ ಆದರೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ನಾನಿವಾಗ ಆಲ್ರೆಡಿ ಈ ಥರದ್ದನ್ನು ತೋರಿಸಿದ್ದೀನಿ. ಇದರಲ್ಲಿ ಮತ್ತೆ ಫಸ್ಟು ತೋರಿಸಿದ್ದು ಬಂದು ಸ್ವಲ್ಪ ದಪ್ಪ ಸೈಜು, ಇದು ಬಂದು ಮೀಡಿಯಮ್ ಸೈಜ್ ಅಂತಲೇ ಹೇಳ್ಬೋದು. ಹಾಗೆ ಈ ಬೀಡ್ಸ್ ಸರನೂ ಕೂಡ ಮೂರೇ ಕಲರು, ಗ್ರೀನು, ರೆಡ್ಡು, ಬ್ಲ್ಯಾಕ್ ಇರುವಂಥದ್ದು. ಯಾವ್ದು ಬೇಕಾದರೂ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ಈ ಒಂದು ಸರ ತುಂಬ ಚೆನ್ನಾಗಿದೆ ನೋಡಿ. ನಿಜವಾಗ್ಲೂ ಫ್ಯಾನ್ಸಿ ಸ್ಯಾರಿ ಮೇಲೂ ಕೂಡ ವೇರ್ ಮಾಡ್ಬೋದು, ಡ್ರೆಸ್ ಮೇಲೂ ಕೂಡ ವೇರ್ ಮಾಡ್ಬೋದು, ಗ್ರ್ಯಾಂಡ್ ಫಂಕ್ಷನ್ಗೂ ಕೂಡ ವೇರ್ ಮಾಡ್ಬೋದು, ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗೋ ಥರ ತುಂಬ ಯೂನಿಕ್ ಆಗಿ ತುಂಬಾ ಚೆನ್ನಾಗಿದೆ. ಇದರಲ್ಲಿ ತುಂಬ ಕಲೆಕ್ಷನ್ಸ್ಗಳಂದರೆ ಡಿಸೈನ್ಸಲ್ಲಿ ಬೇರೆ ಬೇರೆ ಡಿಸೈನ್ಸ್ಗಳು ಕೂಡ ಪ್ರೆಸೆಂಟ್ ಅವೈಲೇಬಲ್ ಇದೆ. ಇಷ್ಟ ಆಯಿತು ಅಂದರೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಹಾಗೆ ನೀವು ಹಿಂದೆ ನೋಡ್ತಾ ಇರ್ಬೋದು, ಚೈನ್ ಇಲ್ಲ, ಸಾರಿ ದಾರ ಇಲ್ಲ, ಚೈನ್ ಇದೆ. ಇಷ್ಟ ಆಯಿತು ಅಂದರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ಇವಾಗ ನೋಡ್ತಾ ಇರುವಂಥ ಓಲೆ ಒಂದು ಬಟನ್ಸ್ ಓಲೆ ಅಂತ ಹೇಳ್ಬಿಟ್ಟು ಕರೀತಾರೆ. ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಈ ಥರ ಇಯರಿಂಗ್ಸ್ಗಳು ಎಲ್ಲದಕ್ಕೂ ಕೂಡ ಸೂಟ್ ಆಗುತ್ತೆ. ನೀವು ಜೀನ್ಸ್ ಹಾಕ್ಕೊಳ್ಳಿ, ಡ್ರೆಸ್ ಹಾಕ್ಕೊಳ್ಳಿ, ಸ್ಯಾರಿ ಹಾಕ್ಕೊಳ್ಳಿ, ಎಲ್ಲ ರೀತಿ ಡ್ರೆಸ್ಸಿಗೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದರಲ್ಲಿ ಕಲರ್ಸು ಕೂಡ ನೀವೀಗ ನೋಡ್ತಾ ಇರ್ಬೋದು. ಕಂಪ್ಲೀಟ್ ವೈಟ್ ಅಂದರೆ ಕಂಪ್ಲೀಟ್ ವೈಟು, ಅಥವಾ ಸುತ್ತ ವೈಟು, ಮಧ್ಯದಲ್ಲಿ ಗ್ರೀನು, ಅಥವಾ ಮಧ್ಯದಲ್ಲಿ ರೆಡ್ಡು, ಸೊ ಅಥವಾ ಪಿಂಕು, ಅಥವಾ ಮಿಕ್ಸ್ ಗ್ರೀನು ರೆಡ್ಡಲ್ಲಿ, ಅಥವಾ ಪಿಂಕು ವೈಟಲ್ಲಿ, ಮತ್ತು ರೆಡ್ಡು ಗ್ರೀನಲ್ಲಿ. ಸೊ ಇದರಲ್ಲಿ ಮಿಕ್ಸ್ ಕಲರು ಕೂಡ ಅವೈಲೇಬಲ್ ಇದೆ. ಸಿಂಗಲ್ ಸಿಂಗಲ್ ಬರೀ ಪ್ಲೇನ್ ಕಲರು ಕೂಡ ಅವೈಲೇಬಲ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು ನಿಜವಾಗ್ಲೂ ವೇರ್ ಮಾಡಿದ ಮೇಲಂತೂ. ಸೊ ಯಾರಿಗೆಲ್ಲ ಇಷ್ಟ ಆಗುತ್ತೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇವತ್ತಿನ ಕಲೆಕ್ಷನ್ಸ್ ಇಷ್ಟೇ, ತುಂಬ ಕಡಿಮೆನೇ ತೋರಿಸಿದ್ದೀನಿ, ಬಟ್ ತುಂಬ ಚೆನ್ನಾಗಿದ್ದಾವೆ ಕಲೆಕ್ಷನ್ಸು ಇವತ್ತಿನ. ನಾಳಿನ ವೀಡಿಯೋದಲ್ಲಿ ಆದಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ನ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಯಾರೆಲ್ಲ ವೀಡಿಯೋನ ನೋಡಿದರೆ ಎಲ್ರಿಗೂ ತುಂಬಾ thanks. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ.